ಶುಭೋದಯ ಅಭಿಮಾನಿಗಳೇ.
ಹಾಯ್, ಹಲೋ, ನಮಸ್ಕಾರ ಅಭಿಮಾನಿಗಳೇ. SANGALI'S ENTERTAINMENT ಚಾನೆಲ್ಗೆ ನಿಮ್ಗೆ ಸ್ವಾಗತ ಸುಸ್ವಾಗತ. ಎಷ್ಟೊಂದು ಇಷ್ಟಪಟ್ಟ ನಮ್ದು ವಿಡಿಯೋಗಳು ನೋಡ್ತಾ ಇದ್ದೀರಾ, ಶಾರ್ಟ್ಸ್ ನೋಡ್ತಾ ಇದ್ದೀರಾ, ಮತ್ತೆ ಎಷ್ಟೊಂದು ಸಪೋರ್ಟ್ ಮಾಡ್ತಾ ಇದ್ದೀರಾ. ಇವತ್ತ ಶುಕ್ರವಾರ. ಶುಕ್ರವಾರ ಅಂದ್ರೆ ಎಲ್ಲರಿಗೂ ಸ್ಪೆಷಲ್ ಇರ್ತದ, ನಮ್ಮ ಮನೆಯೊಳಗೂ ಸ್ಪೆಷಲ್ ಅದ ಇವತ್ತ. ಇವತ್ತ ಬೆಳಿಗ್ಗೆಯಿಂದ ಸಾಯಂಕಾಲದವರೆಗೂ ಇವತ್ತಿನ ವ್ಲಾಗ್ ಒಳಗ ಏನೇನು ವಿಶೇಷ ಅದ ಆ, ನೋಡಾಕ್ ನೀವು ರೆಡಿ ಇದ್ರಂದ್ರೆ ನಮ್ ಜೊತೆ ನಡೀರಿ. ಮತ್ತ ಇವತ್ತಿನ ದಿನ ಶುರು ಮಾಡೋಣ. ಇವತ್ತು ಹೊಸ ಮಿಕ್ಸರ್ ಪೂಜೆ ಮಾಡ್ತಾ ಇದೀವಿ. ತಂದು ನಾಲ್ಕೈದು ದಿನ ಆಯ್ತು, ಹಂಗ ಇಟ್ಟೆ ಬಿಟ್ಟಿದೀವಿ, ಪೂಜೆ ಮಾಡೋಕ್ಕಾಗಿರ್ಲಿಲ್ಲ. ಇವತ್ತು ಸಿಂಪಲ್ ಆಗಿ ಪೂಜೆ ಮುಗಿಸ್ಕೊಂಡ ಮಿಕ್ಸರ್ ಹೊಸಾದ ಇನ್ವರ್ಟರ್ ಮೇಲೆ ಸ್ಟಾರ್ಟ್ ಆಗುವಂಥದ್ದು ಮಿಕ್ಸರ್ ತೊಗೊಂಬಂದಿದೀವಿ. ಪ್ರೆಸ್ಟೀಜ್ ಅದ ಕುಕ್ಕರ್, ನಮ್ಮಲ್ಲಿ ಪ್ರೆಸ್ಟೀಜ್ ಅದಾವ, ಮಿಕ್ಸರ್ ಇರಲಿಲ್ಲ. ಫಸ್ಟ್ ಟೈಮ ತೊಗೊಂಬಂದಿದ್ದೀವಿ. ನೋಡೋಣ ಯಾವ ರೀತಿ ಇದೆ ಏನಿದೆ, ಯೂಸ್ ಮಾಡ್ಕೊಂಡು ನಿಮ್ಗೆ ಹೇಳ್ತೀವಿ. ಸದ್ಯಾಗ ಈ ಮಿಕ್ಸರ್ ಅಂತೂ ಬಹಳ ದೊಡ್ಡ ದೊಡ್ಡ ಪ್ರಮಾಣ ಐತಿ. ಛೋಟೆ ಇದು ಬಡೆ ಮಿಯಾ ಐತಿ, ಛೋಟೆ ಮಿಯಾ ಐತಿ, ಹಂಗೈತಿ ನಮ್ದು ಮಿಕ್ಸರ. ನೋಡೋಣ, ಎರಡೂ ಬೇಕಾಗ್ತಾವ. ಎಷ್ಟಿದ್ರು ಹೆಣ್ಮಕ್ಳಿಗೆ ನಮಗೆ ಸಾಮಾನು ಮನೆ ಒಳಗೆ ಸಾಕಾಗಲ್ಲ, ಬೇಕಾ ಬೇಕಾ ಅನಿಸ್ತದ. ಅದಕ್ಕೆ ಮತ್ತು ಚಿನ್ನು ಕಡೆಯಿಂದ ಮತ್ತು ಮಿಕ್ಸರು ಕೇಳ್ಕೊಂಡು ಮಿಕ್ಸರು ತೊಗೊಂಡಿದ್ದೀನಿ. ಈಗ ಮಿಕ್ಸರ್ ಪೂಜೆ ಮಾಡ್ಕೊಳ್ಳೋಣ, ಮತ್ತು ಕೆಲಸ ಮಾಡುವದಾವ. ಗೆವಡಿಕಾಯಿ ಮಾಡ್ತಾಯಿದ್ದೀನಿ ಇಲ್ಲಿ ಪಲ್ಯ, ಸಮೂಹ ಸಲುವಾಗಿ ಫೇವ್ರೇಟ. ಮತ್ತು ಅನ್ನ ಮಾಡಿದ್ದೀನಿ, ಹಾಲು ನಿನ್ನೆದು ಹಾಲು ಕಾಸಿಟ್ಟಿದ್ದೀನಿ, ಚಾಯ್ ರೆಡಿ ಐತಿ ನಂದು, ಚಾಯ್ ಕುಡಿತಾ ಇದ್ದೀನಿ ಇಲ್ಲಿ. ಮತ್ತು ವಟಾಣಿ, ಗ್ರೀನ್ ವಟಾಣಿ ನಮ್ಮ ಮನೆ ಒಳಗೆ ಅಪ್ಪನ ಫೇವ್ರೇಟ, ಚಿನ್ನನ ಫೇವ್ರೇಟ, ನನ್ನ ಫೇವ್ರೇಟ, ಎಲ್ಲರೂ ನಾವು ಗ್ರೀನ್ ವಟಾಣಿ ಇಷ್ಟಪಟ್ಟು ತಿಂತೀವಿ. ಈಗ ಸದ್ಯಾಗ ಚಪಾತಿ ಮೊದಲು ಪೂಜೆ ಮುಗಿಸ್ಕೊತೀನಿ, ಆಮೇಲೆ ಒಂದ್ಸರಿ ಪೂಜೆ ಆಯ್ತಂತಂದ್ರೆ ಮಿಕ್ಸರ್ ಸ್ಟಾರ್ಟ್ ಮಾಡೋಕೆ ಚಲೋ ಆಗ್ತದೆ. ಸ್ಟಾರ್ಟ್ ಮಾಡೋಣಂತ. ಗೊತ್ತಾಗಿದೆ ನಿಮ್ಗೆ, ಇರೋದ್ರಾಗ ಸಿಂಪಲ್ಲಾಗಿ ಪೂಜೆ ಮುಗಿಸ್ಕೋತೀವಿ ನಾವು ಅಂತ. ಅರಿಶಿನ ಕುಂಕುಮ ಮತ್ತು ಒಂದು ಹೂ ಇದೆ, ರೋಸ್ ಒಂದು ಹೂ ತೊಗೊಂಡಿದ್ದೀನಿ, ಮತ್ತು ಆ್ಯಪಲ್ ಹಣ್ಣು, ಸ್ವಲ್ಪ ಹೂವಿನ ಪಕ್ಡಿ ತೊಗೊಂಡು ಮಿಕ್ಸರ್ ಪೂಜೆ ಮಾಡೋಣ ಅಂತ. ಅದಕ್ಕೆ ಪೂಜೆ ಮಾಡಿ ಸ್ಟಾರ್ಟ್ ಮಾಡೋಣ ಅಂತ. ಇದೆಲ್ಲ ಅಪ್ಪು ಕೆಲಸ ಇರ್ತದ ಮಾಡೋದು ಕರೆ, ಅವ್ನಿಗೆ ಟೈಮ್ ಇಲ್ಲ ನನಗೆ, ಪಾಪ ಅವ್ನು ಮಾಡೋಕ್ಕಾಗಿಲ್ಲ. ಅದಕ್ಕೆ ನಾನು ಸಿಂಪಲ್ ಪೂಜೆ ಮುಗಿಸ್ಕೊತಾ ಇದ್ದೀನಿ. ಸ್ವಲ್ಪ ಸ್ವಲ್ಪ ಹಚ್ತೀನಿ, ಭಾಳ ಹಚ್ಚಲ್ಲ. ಹೊಸ ಯಾವುದೇ ಒಂದು ಹೊಸಾದ ಮನೆಗೆ ಬಂದಮೇಲೆ ಎಷ್ಟು ಖುಷಿಲಿ ನಾವೆಲ್ಲ ಪೂಜೆ ಮಾಡಿಕೊಂಡು ಸ್ಟಾರ್ಟ್ ಮಾಡ್ತೀವಿ. ಮೊದಲಿಂದ ನಾನು ಹಂಗೆ ನನಗೆ ಇಷ್ಟಾನ ಆಗ್ತದೆ ಯಾವುದೋ ಒಂದು, ಯಾಕಂದ್ರೆ ಇದೆಲ್ಲ ಎಷ್ಟೊಂದು ಕಷ್ಟಪಟ್ಟ ಮೇಲೆ ತಗೊಂಡ್ಮೇಲೆ ಸಿಗ್ತದೆ, ಆರಾಮಾಗಿ ಯಾವುದು ಸಿಗಲ್ಲ.
ಎಲ್ಲ ಶುರು ಆಗಲಿ, ಎಲ್ಲ ಸರಿಯಾಗಿ ಮಿಕ್ಸರ್ ಓಡ್ಲಿ, ಹಿಂಗ ಮನೆಗಳ ಸಾಮಾನು ಬರ್ತಾ ಇರ್ಲಿ ಯಾವಾಗಲೂ. ಯಾಕಂದ್ರೆ ಹೆಣ್ಮಕ್ಳಿಗೆ ಬಹಳ ಯೂಸ್ ಇದೆ. ಯಾರು ತಯಾರು ಮಾಡಿದಾರೆ ಅವ್ರಿಗೂ ಬಹಳ ಅಂದ್ರೆ ಬಹಳ ಧನ್ಯವಾದ ನೋಡಿ ನಿಮ್ಗೆ. ಯಾರು ನಮ್ಮ ಸಲುವಾಗಿ, ನಮ್ಮ ಹೆಣ್ಮಕ್ಳ ಸಲುವಾಗಿ ಆ, ಅರಿಯೋದು ಮಾಡೋದು ಅದೆಲ್ಲ ನಮ್ಮ ತ್ರಾಸ ನೋಡಿ ನಮ್ಮ ಸಲುವಾಗಿ ಮಾಡಿದಾರಲ್ಲ, ನಿಮಗೂ ಬಹಳ ಧನ್ಯವಾದ. ಮತ್ತು ಸಿಂಪಲ್ ಆಗಿ ಪೂಜೆ ಮಾಡಿದೀನಿ. ನಮ್ಮ ಮಿಕ್ಸರ್ ಹೆಂಗದ ನಮಗೆ ಕಮೆಂಟ್ ಮಾಡಿ ಹೇಳ್ರಿ. ಮತ್ತು ಅಡುಗೆ ಮನೆ ಒಳಗೆ ಗ್ಯಾಸ್ ಕಟ್ಟಿ ಮೇಲೆ ಇಟ್ಕೊಂಡ ಇಲ್ಲಿ ಮಾಡೋ ಸಲುವಾಗಿ ಇದು ಸಣ್ಣ ಮಿಕ್ಸರ್ ತಗೊಂಡಿದ್ದೀವಿ ನಾವು. ಬ- ಮೊದ್ಲಿಂದು ಇತ್ತು ನಮ್ದು ಮಿಕ್ಸರ್, ಅದು ಇಷ್ಟು ಸಣ್ಣದ ಇತ್ತು. ಅಡ್ಗೆ ಮನೆ ಒಳಗೆ ಇಟ್ಕೊಂಡ ಮಾಡ್ತಿದ್ವಿ. ಇಲ್ಲಿ ಹಿಂಗ ಇಲ್ಲೇ ಇಲ್ಲೇ ವೈರ್ ಮಾಡಿದಾರೆ ನೋಡಿ, ಇಲ್ಲೇ ಇದು ವೈರ್ ಇದೆ, ಇಲ್ಲಿಂದ ಇಲ್ಲೇ. Start, one two three. Yahoo, mixer start ಆಯ್ತು. ಇವತ್ತಿಂದ ಹೊಸ ಮಿಕ್ಸರ್ದಿಂದ ಮಸಾ ಬೆಳಿಗ್ಗೆ ಈರುಳ್ಳಿ ಟೊಮೆಟೊ ಮಿಕ್ಸರ್ ಮಾಡೋದು. ಈಗ ಬಹಳ ಟೈಮ್ ಆಗದ, ಅಪ್ಪು ಡಬ್ಬ ಮಾಡ್ಬೇಕು, ಸಮೂಹ ಹೋಗಾಕದಾಳ, ಮುಗಿಸ್ರಿ ಈಗ. ಮಿಕ್ಸರ್ ಕೆಲಸ ಚಾಲೂ ಆಗೈತಿ. ಆಮೇಲೆ ಅಕ್ಷರಂದ ಏನೋ ಕಣ್ಣು ಉರಿತಾ ಇದಾವಂತ, ಅದಕ್ಕೆ ಅಪ್ಪು ಹೇಳಿದೆ. Thank you ಅಕ್ಷರ. घे तुला डोळ्यात घालायचं ड्रॉप्स. ते डोळे जळाले म्हणालीस की, त्याला किती वेळा घालायचं ಅಪ್ಪು? ಎಷ್ಟು ಸಲ ಹಾಕೋದು?
ನಾಲ್ಕು ಸಲ.
ನಾಲ್ಕು ಸಲ. ಎಷ್ಟೆಷ್ಟು ಹನಿ?
ಒಂದು ಒಂದು.
एक नाही तर दोन ठेमा म्हणव, चार वेळा दिवसातनं. ಹಾಂ, ಮಿಕ್ಸರ್ ಪೂಜೆ ಆಯಿತು. ಹಳೆ ಮಿಕ್ಸರ್ ತೆಗೆದಿಟ್ಟು ಇಲ್ಲಿ ಇದೆಲ್ಲ ತಯಾರಿ ನಡೆದದಲ್ಲಿ ಮಿಕ್ಸರ್ದ ಹೊಸ ಮಿಕ್ಸರ್ ಸ್ಟಾರ್ಟ್ ಆಗೈತಿ. ತಮ್ಮ कसं करायचं बघ पहिल्यांदा. पहिला तिकडं फिरवायचं म्हणे जरा.
इकडे.
हं.
बटन चालू आहे.
हां हां, एवढंच म्हणे, मग नंतर इकडं करायचं. थांब, छान आहे एवढंच. हे काढ बघूया. आणि जरा बारीक करायला पाहिजे. आता हळू कर. वाव. हम्म, असं किती आणि जराच बारीक कर बघूया. झालंय जरा जरा.
आणि जराच फिरव. नेक्स्ट टाइमला ते अजून एक डबा मोठं घेऊया. ಚಲೋ ಐತೆ ಸಮೀರ್ ಅಷ್ಟ. ನಿನ್ಗೆ ಆಲೂಗಡ್ಡೆ ಕುದ್ಸಕ್ ಬಾ. ಅಪ್ಪನ ಸಲುವಾಗಿ ಆಲೂಗಡ್ಡೆ ರೆಡಿ ಐತಿ. ನಾವು ತಿಂಡಿಗೆ ಭಾಳ ದಿನ ಆತ್ ಮಾಡಿರಲಿಲ್ಲ. ಫಂಕ್ಷನ್ ಐತಿ ಮಧ್ಯಾಹ್ನ.
ಹ್ಮ್
ಇಲ್ಲಿ ನಮ್ಮ ಪರಿಚಯದವರು ರಾಜಶ್ರೀ ಅದಾಳಲ್ಲ, ನಮ್ಮ ತವ್ರ ಮನೆ ಕಡೆಯಿಂದ, ಅವರ ಇವತ್ತು ವೆಡ್ಡಿಂಗ್ ಆನಿವರ್ಸರಿ ಐತಿ, ಅದಕ್ಕೆ ಕರೆದು ಹೋಗ್ಯಾರ.
ಹ್ಮ್
ಮತ್ತು ರೆಡಿಯಾಗಿ ಹೋಗಿ ಬರ್ತೀನಿ. ಮೊಬೈಲ್ ಒಂದು ಖಾಲಿ ಮಾಡಿಕೊಟ್ಟೆ, ಚಲೋ ಆಯ್ತು. ಸ್ಟೋರೇಜ್ ಭಾಳ ಖಾಲಿ ಆಗೈತೆ ಮೊಬೈಲ್.
ಹ್ಮ್ ಹ್ಮ್ ಸಾಕು ಕೊಡ್ರಿ.
ಆಮೇಲೆ ಅವ್ನು ಟೈಮ್ ಆಗೈತೆ ಅಂತ ಅದಕ್ಕೆ ಆಲೂಗಡ್ಡೆ ಕುದಿಸಿಟ್ಟಿದ್ದೆ. ನಿದ್ದೆ ಭಾಳ ಆಗೈತೆ ನಿಂದ?
ಇಲ್ಲ.
ನಿದ್ದೆ ಆಗಲಿಲ್ಲ.
ಆಯ್ತು.
ಆಯ್ತು, ತಿನ್ನು ಪಟ್ ಪಟ್, ಟೈಮ್ ಆಗೈತೆ. ಸಮೂ ಕಡೆ ಡಬ್ಬ ಕೊಡ್ತೇನೆ.
ಹ್ಮ್.
ನೋಡಿ ಕೆಲಸ, ಚಪಾತಿ ಮಾಡ್ಕೋ ಮಾಡ್ಕೋತ ಅರ್ಧ ಚಪಾತಿ ಬಿಟ್ಟ ನಮ್ಮ ಸಮೂ ಡಬ್ಬ ಕಟ್ಟಿ, ಅಪ್ಪು ಡಬ್ಬ ಕಟ್ಟಿ ಎಲ್ಲ ರೆಡಿ ಮಾಡ್ತಾ ಇದ್ದೀನಿ, ಹೇಳ್ತಾ ಇದ್ದೀನಿ, ಕೆಲಸ ಮಾಡ್ತಾ ಇದ್ದೀನಿ. ಇವ್ರೇನಂತ ಇದಾರೆ ಗೊತ್ತಾ? ವಟ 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 ಮಾಡಬೇಡ, ಎಷ್ಟು ವಟ ವಟ ಮಾಡ್ತೀವಿ, ಸಮಾಧಾನಲೇ ಕೆಲಸ ಮಾಡ್ಕೊ ಅಂತ. ಯಾಕಂದ್ರೆ ಒಂದು ದಿನ ನಂದು ಡ್ಯೂಟಿ ಇತ್ಲ, ಇವ್ರಿಗೆ ನಾ ಹೇಳಾಕಿದೆ, ನಾ ಡ್ಯೂಟಿ ಒಂದು ದಿನ ಇವ್ರ ಪಾತ್ರ ನಾ ಮಾಡಾಕಿದ್ದೀನಿ, ನನ್ ಪಾತ್ರ ಇವ್ರು ಮಾಡ್ಲಿ. ಒಂದೇ ದಿನ ನೋಡೋನು ಹೆಂಗಾಗ್ತೈತೆ ಅದ ಗೊತ್ತಾಗ್ತೈತೆ ನೋಡೋನು. ಒಂದು ದಿನ ಸಂಗೀತ ಇವ್ರಾಗ್ಲಿ, ಒಂದು ದಿನ ಸುರೇಶ್ ನಾ ಆಗ್ತೇನೆ. ಮತ್ತೆ ಇವ ಯಾಕೆ ತಯಾರಿ ಅಂತಂದ್ರ ಫಂಕ್ಷನ್ ಐತಿ, ಫಂಕ್ಷನ್ ಸಲುವಾಗಿ ತಯಾರಿ ಮಾಡ್ಕೊತಾ ಇದೀವಿ. ಇದೆಲ್ಲ ಹೆಂಗಿರ್ತದ ನೋಡಿ, ಗಂಡ ಹೆಂಡತಿ ಅಂತಂದ್ರ ಎಷ್ಟು ಕೆ- ಈಗ ಚಿನ್ನು ಮತ್ ಸೊಬಗು ಬಿಡಾಕ್ ಹೋಗೋರಿದಾರೆ. ಆದ್ರೂ ಕರೆದ್ರು. ಆದ್ರೂ ಸ್ಮಾರ್ಟ್ ಆಗಿ ಅನ್ಸತ್ತಾರ, ಕಲರ್ ಮಾಡತ್ತಾರ ಅಂತ ಹಂಗ ಏನ್ ತಿಳ್ಕೊಬೇಡ್ರಿ. ಕಲರ್ ಅಂದ್ರೆ ಅವ್ರಿಗೆ ಇಷ್ಟಾನೇ ಇಲ್ಲ, ಸುಮ್ನೆ ಲೈಟ್ ಆಗಿ ಹಚ್ಕೊಂಡಿರ್ತಾರೆ ನನ್ ಸಲುವಾಗಿ ಆದ್ರೂ ಕರೆಯತ.
ಹ್ಮ್ ಬಂದೆ.
ನೋಡಿ ಎಲ್ಲಿ ಕಾರ್ ಏನಾಯ್ತು ಅಲ್ಯಾಕ ಕಳಿಸ್ಕೊಡ್ಲಿ? ನೀ ಕಾರ್ ಹೊಡ್ಯಾತೀಯ? ಶಾಂಭವ್ ಗಾಡಿ ಹೊಡ್ಯಾಕ ಕುಂತಾಳಲ್ಲ ಚಿನ್ನು. ಶಾಂಭವಿ ಕಾರ್ ತಗೊಂಡ ಅಲ್ಲಿ ಹೋಗಿ ಇವ್ರ ಗೌಡೆ ಸರ್ಗಳು ಮನಿ ಕಡೆ ಇಟ್ಟಾಳ, ಮತ್ತೆ ಕಳಿಸ್ಕೊಡೋಣದ ಅಂದ್ರೆ ಆಕಿ ಡ್ರೈವಿಂಗ್ ಮಾಡಕದ. ಓ, ಇದು ಮಾಲಿ ತೊಗೊಂಬರ್ರಿ, ತಲೆ ಒಳಗೆ ಹಾಕೊಳ್ಳೋದು ಪರ್ಸ್ ತೊಗೊಂಡವ್ರಿ. ಗಡಿಬಿಡಿ ನೋಡಿ ಏನು ಮಾಡೋದು. ಟೈಮ್ ಒಂಬತ್ತು ಇಪ್ಪತ್ತಾಗೈತಿ. ಮತ್ತೀಗ ಸ್ಟಾರ್ಟ್ ಆಗೈತಿ ಇಲ್ಲಿ ಕೆಲಸ. ನಮ್ಮ ಮನೆಯವ್ರಿಗೆ ಚಟ್ನಿ ಬೇಕಂತ ಹಾಲನ್ನು ಕರೆಕ್ಟ್ ಕಾಸಿದ ನೋಡಿ, ಬಂದ್ ಮಾಡಿದಾಳೆ. ಅವರಿಗೆ ಮೆಣಸು ಇದು ಟೊಮೆಟೊ ತಂದಿಟ್ಟಾರ. ಟೊಮೆಟೊ ತೊಗೊಂಬಂದು ಮತ್ತು ನಂಗೆ ಚಟ್ನಿ ಮಾಡಿಕೊಡು ಅಂತ ಅನ್ನತ್ತಾರ. ಗಡ್ಬಡಿ ಒಳಗೆ ಗಡ್ಬಡಿ, ಫಂಕ್ಷನ್ ಒಳಗೆ ಇವ್ರದ್ದು ಗಲಾಟೆ, ಏನು ಮಾಡೋದು ಹೇಳಿ. ಅವ್ರಿಗೆ ಚಟ್ನಿ ಬೇಕಾಗಿತ್ತು ಈಗ. ಮತ್ತು ಮಾಡಿದ್ರೆ ಚಲೋನ. ಹಸಿಮೆಣ್ಸಿನ್ಕಾಯಿ ಚಟ್ನಿ ಭಾಳ ಇಷ್ಟ ಆಗ್ತದೆ ಚಿನ್ನುಗ. ಮತ್ತು ನಂಗಂತೂ ಖಾರ ಆಗಲ್ಲ, ಸಮ್ಮೂನು ತಿಂತಾಳೆ ಇಷ್ಟಪಟ್ಟು.
ಕಾಳು ಪಲ್ಯ, ವಟಾಣಿ ಪಲ್ಯ ಫೇವ್ರೇಟ. ಮತ್ತು ಇಲ್ಲಿ ಅಪ್ಪು ವಟಾಣಿ ಇದು ಆಲೂಗಡ್ಡೆ ತಿನ್ನಂದ್ರೆ ಅಪ್ಪು ಇಟ್ಟು ಹೋಗ್ಯಾರ ನೋಡಿ ಹಿಂಗೆ. ಆಮೇಲೆ ಇಲ್ಲಿ ಚಪಾತಿ ಇದ್ರೊಳಗೆ ಡಬ್ಬ ಚಪಾತಿ, ಬಿಸಿ ಬಿಸಿ ಚಪಾತಿ ರೆಡಿ ಅದಾವ. ಮತ್ತು ಚಿನ್ನುಗ ಈಗ ಬರ್ತಾರೆ, ಚಿನ್ನುದ ಹಿತ ಸೊಡಂಗಿಲ್ಲ ಇವತ್ತು ಅನ್ನ ಇದೆ, ಸ್ವಲ್ಪ ಅನ್ನ ಮೊಸರು ತಿಂದು ಎಲ್ಲ ನಂದು ಏನೇನು ಕೆಲಸಗಳು ಅದಾವ ಮಾಡ್ಕೋತೀನಿ. ಇಲ್ಲೂ ಅನ್ನ ಇದೆ. ಆಮೇಲೆ ಇಲ್ಲಿ ಸ್ಪೆಷಲ್ ಸ್ಪೆಷಲ್ ಚಟ್ನಿ ರೆಡಿ ಆಗೈತಿ ಇಲ್ಲಿ. ನಮ್ಮ ಸೈಡ್ ಅಂತಾರೆ ಇದು ಕರಡ ಅಂತ ಹೇಳಿ ಪೇಸ ರೆಡಿ ಮಾಡಿದ್ದೀನಿ. ಚಿನ್ನು ಭಾಳ ಇಷ್ಟ ಆಗ್ತದಂತ. ಆಮೇಲೆ ತೆಗಿಯೋಣ ಒಂದು ಡಬ್ಬ ಒಳಗೆ. ಅನ್ನ ಮೊಸರು ಇಟ್ಕೊಂಡು ಕೂತಿದ್ದೀನಿ. ಚಿನ್ನುಗೂ ಪ್ಲೇಟ್ ಮಾಡೋಣ ಬಂದ್ರ ಅವ್ರ. ತೊಗೊಂಡು ಬಂದ್ರು ನೋಡಿ, ಅವ್ರ ಸರ್ಟಿಫಿಕೇಟ್ ಕೊಡಕ್ಕೆ ಬಂದಿದ್ರು. ಮತ್ತು ಅದಕ್ಕೆ ವಿಡಿಯೋ ಮಾಡೋಕ್ಕಾಗಲಿಲ್ಲ ಅವಾಗ. ಬಂತ ತಂದೆ ಬಿಟ್ರಿ ಹೂವಿನ ಮಾಲಿನೂ. ಈ ಥರ ಫಂಕ್ಷನ್ ಐತಲ್ಲ, ಅದಕ್ಕೆ ಹೂವಿನ ಮಾಲಿ ತೊಗೊಂಬಂದಾರ. ಇನ್ನು ಟೈಮ್ ಹತ್ತಾಗೈತೆ. ನಾಷ್ಟಾ ಟೈಮ್ ಎಷ್ಟೈತೆ ನಿಮ್ದು? ಹಾಂ, ನಾಷ್ಟಾ ಟೈಮ್ ಎಷ್ಟೈತೆ?
ಹ್ಞೂ
ಕೂಡ್ರಿ ನಾಷ್ಟಾಗ. ಭಾಳ ದಿನದ ನಂತರ ಚಟ್ನಿ ಮಾಡಿದೆ, ಅವ್ರಿಗೆ ಭಾಳ ಚಟ್ನಿ ಇಷ್ಟ ಆಗೈತೆ ಅಂತ. ಹೆಂಗಾಗೈತ್ರಿ?
ಕಡ ಮಸ್ತಾಗಿದೆ,
ಚಲೋ ಆಗೈತಲ್ಲ?
ಬಾಯಿ ತುಂಬ ರುಚಿ.
ಹಾಂ, ಅದು ಯಾಕಂದ್ರೆ ನಿಮಗೆ ಭಾಳ ದಿನದಿಂದ ಮಾಡಿರ್ಲಿಲ್ಲ ನಾನು.
ಅದಕ್ಕೆ ಟೊಮೆಟೊ ಭಾಳ ಕಾಣಿಸಿದ್ವು ಅದಕ್ಕೆ.
ಹಾಂ, ಇಲ್ಲ ಚಲೋ ಆಯ್ತು ತಗೋರಿ, ಅದು ಮಾಡಿದೆ ಚಲೋ ಆಯ್ತು. ತಿನ್ರಿ ಈಗ. ವಟಾಣಿ ಪಲ್ಯ ಹೆಂಗಾಗೈತಿ?
ಊಟ ಸೂಪರ್.
ಹಾಂ, ಅದು ಫ್ರೆಶ್ ಈಗ ಸೀಸನ್ ಅದು ವಟಾಣಿ ಪಲ್ಯದ ಈಗ. ಅಪ್ಪುಗೆ ಅದಕ್ಕೆ ಮಾಡೋ ಸಲುವಾಗಿನ ಡಬ್ಬಾಗ ನಿನ್ನೆ ವಟಾಣಿ ಪಲ್ಯ ಹೇಳಿದ್ದೆ, ಅವ್ನು ವಟಾಣಿ ಚಪಾತಿ ಕಟ್ತೇನಪ್ಪ ಅಂತ. ಆಯ್ತಂತಂದ. ಮತ್ತು ಬೆಳಿಗ್ಗೆ ಸ್ವಲ್ಪ ಅನ್ನ ಸಾರು ತಿಂದು ಹೋದ.
ಮುಗೀತು ಸರ.
ಹಾಂ, ನಿನ್ನೆ ಬಟ್ಟೆ ತೆಗೆದು ಎಲ್ಲ ಇಲ್ಲಿದೆಲ್ಲ ಖಾಲಿ ಮಾಡಿದೆ. ಖುಷಿ ಆಗ್ತಾಯಿದೆ ನನಗೆ ಹೀಗೆಲ್ಲ ಖಾಲಿ ಮಾಡಿ ಇಡ ಇಡ ಅಂತಲೇ. ಈ ಫೋಟೋ ಎಷ್ಟು ಮಸ್ತ್ ಬಂದದ ನೋಡ ಅಂತಲೇ ಎಷ್ಟು ಖುಷಿ ಆಗ್ತಾಯಿದೆ ನನಗೆ. ನಾನೇ ಏನಂತ ಅನ್ ಅನಿಸ್ತಾ ಇದೆ, ಈ ಥರ ನಮ್ದು ಫೋಟೋ ಆಲ್ಬಮ್ ಬಂದೈತಿ, ನೋಡ್ಬೇಕು ನಾನು ತೆಗೆದ. ಫೋಟೋ ಅಂತೂ ಭಾಳ ಮಸ್ತ್ ಬಂದಾವ. ಒಂದು ಮೆಮೊರಿ ನಮ್ಮ ಕಡೆ ಐತೆ ಅದ. ಮಿಕ್ಸರ್ ಇದ್ರ ಕುಂತದ, ಹಳೆ ಮಿಕ್ಸರ್ ಅಕ್ಷರ ಕೊಡ್ತಾ ಇದ್ದೀವಿ. ಇವತ್ತು ಪಗಾರು ಕೊಟ್ಬಿಟ್ವಿ ಆಕಿಗೆ. ಮತ್ತು ಪಗಾರ ಇದ್ರೊಳಗೆ ಇದ್ರೊಳಗೆ ಹಾಕಿಟ್ಟಾರ ನೋಡಿ, ಇಲ್ಲಿ ಒಳಗಡೆ ಆಕಿನ ಪಗಾರ ಇಲ್ಲಿ ಒಳಗೈತಿ, ಇದ್ರೊಳಗೆ ಹಾಕಿಟ್ಟಾರ. ಮತ್ತು ತೊಗೊಂಡು ಹೋಗ್ತಾ ಇದ್ದಾರೆ. ನಾಳೆ ಏನೋ ಜಾತ್ರೆ ಅದು ಅದಾವಂತ, ಅದಕ್ಕೆ ಒಂದನೇ ತಾರೀಕಿದ ಮೊದಲು ಕೊಟ್ಬಿಟ್ವಿ ಆಕಿಗೆ. ಮತ್ತು ಮಿಕ್ಸರು ಪಾಪ ಯೂಸ್ ಆಗಲಿ, ಬೇರೆದವ್ರು ಮಿಕ್ಸರ್ ತೊಗೊಂಬರ್ತಾರಂತ ಅವ್ರ ಕಾಕುಗಳ್ದ, ಅದಕ್ಕೆ ಚಲೋ ಆಯ್ತು ಆಕಿಗೆ. ಒಂದು ಸ್ವಲ್ಪ ರಿಪೇರಿ ಮಾಡ್ಕೊಂಡು ತೊಗೊಲಿ, ಆಕಿಗೂ ನಷ್ಟ ಕೊಡ್ತೇನೆ.
ಮಧ್ಯಾಹ್ನ ಊಟ ತಯಾರಿ ಮಾಡಿರ್ತಾ ಇದ್ದೀನಿ ಚಿನ್ನುಗ. ನಂಗೆ ಅಲ್ಲಿ ಫಂಕ್ಷನ್ ಒಳಗೆ ಹೊರಗೆ ಊಟ ಮಾಡ್ತೀನಿ ನಾ. झालं, हे जरा वरचं काढून दे की. मी आता फंक्शनला तयार होतो आणि ह्यांना दुपारी जेवण घरात येतच करून ठेवली. डायनिंग टेबल खातात त्यांनी.
त्यांना घरात सोडून जायला.
नाही ಮಾಡ್ದ. ಎಷ್ಟು ಬೇಗ ಹನ್ನೊಂದು ಗಂಟೆ ಆಯ್ತು ನೋಡಿ. ಟೈಮ್ ಎಷ್ಟು ಬೇಗ ಹನ್ನೊಂದುವರೆ ಆಯ್ತು ನೋಡಿ. ಅದೇ ರೆಡಿ ಆಗಬೇಕು ಮಧ್ಯಾಹ್ನ ಅಂತ ಹೇಳ್ಯಾರ. ರೆಡಿಯಾಗಿ ಕೂತ್ಕೊಂಡ್ಬಿಡ್ತೀನಿ. ಮತ್ತು ಏನೇನು ಸ್ವಲ್ಪ ಆಯಾರ ತೆಗೆದಿಡೋದು ಅವ್ರಿಗೆ ತೆಗೆದಿಡ್ತೀನಿ. ಎಲ್ಲಿ ಹೋಗ್ತಾ ಇದ್ದೀವಿ ಸಿಂಪಲಾಗಿ ಹೇಳ್ತೀನಿ ನಿಮಗೆ. ಬೆಳಿಗ್ಗೆ ತಲೆ ಸ್ನಾನ ಮಾಡ್ಕೊಂಡು ಯಾವ ರೀತಿಯಾಗ್ಯಾವ ನೋಡಿ ಕೂದಲ. ಫುಲ್ ಭಾಳ ದಿನದ ನಂತರ ಈ ರೀತಿ ಕೂದಲಾಗ್ಬಿಟ್ಟಾವ. ನಮ್ಮ ನೇಬರ್ ಅವರು, ನಮ್ಮ ನೇ ನೇಬರು ಮತ್ತು ನಮ್ಮ ರಿಲೇಟಿವ್ಸು ಅವ್ರ ಮನೆಗೆ ಹೋಗೋದೈತಿ ಸ್ವಲ್ಪ, ಅವರ ಆ್ಯನಿವರ್ಸರಿ ಐತಂತ ಅದಕ್ಕೆ ಕರ್ದಾರ. ರಾಜಶ್ರೀ ಅಂತ ಹೇಳಿ, ಪ್ರವೀಣ ರಾಜಶ್ರೀ ಅವ್ರು ನಮ್ಮ ರಿಲೇಟಿವ್ಸು ಆಗಬೇಕು, ತವ್ರ ಮನೆ ಕಡೆಯಿಂದನೂ ಗಂಡನ ಮನೆ ಕಡೆಯಿಂದ. ಯಾರು ಏನಂತ ಮೊದಲ ಮೊದಲು ಭಾಳಷ್ಟು ವಿಡಿಯೋಗಳು ಅವ್ರದ್ದು ಮಾಡಿ ನಾನು ಬಿಟ್ಟಿದ್ದೀನಿ, ಕಾರ್ಯಕ್ರಮಕ್ಕೆ ಹೋಗಿದ್ದೀನಿ. ಅವ್ರು ಹೇಳಿದಾರೆ ಬರ್ರಿ ಮತ್ತು ವಿಡಿಯೋದು ಮಾಡ್ಕೊಳ್ರಿ ಅಂತ ಹೇಳಿ. ಅದಕ್ಕೆ ಅವ್ರ ಕಡೆ ಹೋಗಿ ಭೇಟಿಯಾಗಿ ಅವರಿಗೆ ವಿಡಿಯೋದು ಮಾಡ್ಕೊಂಡು ಬರೋಣ ಅಂತ ಹೇಳಿ ಅವ್ರು ನೋಡೋಣ ಯಾವ ರೀತಿ ಆ್ಯನಿವರ್ಸರಿ ಮಾಡ್ಕೋತಾ ಇದ್ದಾರೆ, ಹೆಂಗೆ ಹೆಂಗೆ ಆಗ್ತದ ಅಲ್ಲಿ ನೋಡಕ್ಕೆ ಬರ್ತದ. ಅದು ಸಪ್ರೇಟ ವಿಡಿಯೋ ಬಿಡ್ತೀನಿ ನಿಮಗೆ, ಇದ್ರೊಳಗೆ ಹಾಕಲ್ಲ ಅದ. ಇದು ಡೈಲಿ ಲಾಗ್ ಐತಿ, ಲಾಗದ ಒಂದು ಸಪ್ರೇಟ ಬರ್ತೈತಿ ನಿಮಗಿದ. ರೆಡಿ ಆಗಿ ನಿಮ್ಗೆ ಆಮೇಲೆ ಸಿಗ್ತೀನಿ. ಸ್ವಲ್ಪ ಆಯಾರ ತೆಗ್ದಿರ್ತೀನಿ, ಇನ್ನೇನು ಆಯಾರ ತೊಗೋತಾ ಇದ್ದೀನಲ್ಲ ತೋರಿಸ್ತೀನಿ ಅದು. ಈಗ ಸದ್ಯಾಗ ರೆಡಿಯಾಗಿ ನಿಮ್ಗೆ ಸಿಗ್ತೀನಿ. ಚಿನ್ನೂ ಸ್ನಾನ ಮಾಡ್ತಾ ಇದ್ದಾರೆ. ಮೊನ್ನೆ ಟೇಲರ್ ಅವರು ಬಂದಿದ್ರಲ್ಲ, ಅವಾಗ ಅವ್ರ ಕಡೆಯಿಂದ ಏನೇನು ಅದು ರಿಪೇರಿ ಮಾಡ್ಕೊಳ್ಳೋದು, ಬ್ಲೌಸ್ಗಳು ಎಲ್ಲ ಕರೆಕ್ಟ್ ಸೈಜ್ ಮಾಡ್ಕೊಂಡಿದ್ದೀನಿ ಭಾಳ ದಿನದ ನಂತರ. ಇಲ್ಲಾಂದ್ರೆ ಬರೀ ಲೂಸ್ ಲೂಸ್ ಬ್ಲೌಸ್ಗಳು ಹಾಕೊಂಡು ಹೋಗೋದಾಗಿತ್ತು. ಎಲ್ಲ ಬ್ಲೌಸು ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಹೂವಿನ ಮಾಲಿನೂ ತಂದಾರ, ಅವ್ರಿಗೂ ಸ್ವಲ್ಪ ಹೂ ಮಾಲೆ ಅದು ತೊಗೊಳ್ತೀನಿ. ಮದ್ವೆ ಆ್ಯನಿವರ್ಸರಿ ಐತಿ, ಅವ್ರಿಗೂ ಕೊಡೋಣ. ಮತ್ತು ಸ್ವಲ್ಪ ಹುಡುಗರೇನು ತೆಗೆದಿಡೋಣ. ಎಲ್ಲ ಅಡುಗೆ ಅಂತೂ ರೆಡಿ ಐತಿ, ನೋಡಿದ್ದೀರಿ ಅನ್ನೋ ಅವಾಗಿಂದ ಮಾಡೋದು ನೋಡಿದ್ದೀರಾ ನೀವು. ಈಗ ಪಟಾಫಟ್ ಅಂತ ರೆಡಿಯಾಗಿ ಪಟ್ ಪಟ್ ಆಯಾರ ತೊಗೊಂಡು ರೆಡಿಯಾಗಿ ಸಿಗ್ತೀನಿ. ಇಲ್ಲಾಂದ್ರೆ ಮತ್ತೇನಾದರೂ ವಿಡಿಯೋ ಮಾಡೋದಿತ್ತಂದ್ರೆ ಅವಕಾಶ ಮತ್ತೆ ವಿಡಿಯೋ ಮಾಡ್ತೀನಿ ನಿಮಗೆ. ಮತ್ತು ನೀರು ಸ್ಟಾರ್ಟ್ ಮಾಡಿದ್ದೀನಿ, ನೆನ್ಪು ಬ ಬರೋದಿಲ್ಲ ಅಂತ ಹೇಳಿ ಟಾಕಿ ತುಂಬ್ತಾ ಇದ್ದೀನಿ. ಎಷ್ಟು ಆಗ್ತದಷ್ಟು ಬೆಳಿಗ್ಗೆ ಆದ್ರೂ ನೀರು ತುಂಬಿಡಬೇಕು, ಇಲ್ಲಾಂದ್ರೆ ನೆನಪು ಬರಲ್ಲ. ಒಮ್ಮೆ ಟಾಕಿ ಖಾಲಿ ಆದಮೇಲೆ ಯಾವಾಗ ಅವಸರ ಮಾಡೋಕ್ಕಿಂತ ಮೊದಲು ರೆಡಿ ಮಾಡಿ ಇಟ್ಬಿಡ್ಬೇಕು ನೋಡಿ. ಮತ್ತು ಶಾಂಭು ಇಲ್ಲೇ ಕಾಳು ಬೆಳಿಗ್ಗೆ ಬಿಟ್ಟು ಹೋಗ್ಯಾಳ ಮರತ ಡಬ್ಬ ಅವಸರ ಒಳಗೆ ಇಷ್ಟೆಲ್ಲ ಮಾಡಿದ್ರು ಮತ್ತೆ ಹಿಂಗೆ ಆಗ್ತೈತೆ ನೋಡಿ. ಮತ್ತು ಇದು ಅವಳದು ಕಾಳದ ಡಬ್ಬ ರೆಡಿ ಐತಿ ಇಲ್ಲಿ. ಅದು ನಮ್ಮ ಕೆಲಸ ಮಾಡ್ತಾಳಲ್ಲ ಅವಳಿಗೆ ಹೇಳ್ಬಿಟ್ಟೇವಿ ಈ ರೀತಿ ರೆಡಿ ಮಾಡಿ ಇಡು ಅಂತ ಹೇಳಿ. ಅದಕ್ಕೆ ರೆಡಿ ಮಾಡಿ ಈ ರೀತಿ ಇಟ್ಟಾಳ. ಸಾಯಂಕಾಲದ ಮೊಳಕೆ ಮಾಡಕ್ಕೆ ಇಡೋದು ಶಾಂಭುವಿನ ಕೆಲಸ ಐತಿ. ಎಲ್ಲ ಕೆಲಸ ಒಪ್ಸ್ಕೊಂಡೇವಿ. ಮತ್ತು ಚಿನ್ನುಗ ಕಾಳದಾವ ಮಧ್ಯಾಹ್ನ ಊಟಕ್ಕೆ, ಅವ್ರಿಗೂ ಮಧ್ಯಾಹ್ನ ಊಟಕ್ಕೆ ಕೊಡೋನು. ನಾನು ಸ್ವಲ್ಪ ನೀರದು ಕುಡಿತೀನಿ, ಜಾಸ್ತಿ ನೀರಡಿಕೆ ಅಂತೂ ಆಗ್ತಾ ಇದಾವೆ ಈಗ, ಯಾಕಂದ್ರೆ ಸೆಕೆ ಅಂತೂ ಚಾಲೂ ಆಯಿತು.
ರೆಡಿಯಾಗಿ ಬಿಟ್ರಿ. ಮತ್ತು ಇದೇಂತ ಎಲ್ಲಿ ಶರ್ಟ್ ತೆಗೆದ್ರಿ? ಇದ ಹೇರ್ ಡ್ರೈ ಮಾಡ್ಕೊಂಡು ಮತ್ತೆ ಇದೇ ಶರ್ಟ್ ಹಾಕೊಂಡು ಕೂತ್ರಿ. ಇದು ಯಾಕೆ ತೆಗ್ದಿದ್ದೀರ? ಭಾಳ ದಿನ ಆದ್ಮೇಲೆ ಸಿಕ್ತಲ್ಲ ಈ ಶರ್ಟ್ ನಿಮಗೆ.
ಹ್ಞೂ.
ಹೇರ್ ಡ್ರೈನೂ ಆತು, ಸ್ನಾನನೂ ಆತು, ಚಿನ್ನದ ಮತ್ತೆ ಏನೋ ತಯಾರಿ ಮಾಡ್ಕೊಳಕ.
ನಾವು ಬೇರೆದವ್ರ ಎಲ್ಲ ಮೈ ಎಲ್ಲ ಬಟ್ಟೆ ಎಲ್ಲ.
ಹೌದೌದು, ನಿಮ್ದು ಭಾಳ ಕರೆಕ್ಟ್ ಇರ್ತದೆ ತಗೊಳಿಪ್ಪ. ಒಬ್ಬೊಬ್ರು ಭಾಳ ಇದು ಮಾಡ್ಕೋತಾರೆ, ನೋಡ್ತೇವಲ್ಲ ನಾವು. ಹೆಣ್ಮಕ್ಳು ಮಾಡ್ಕೊಂಡಿರ್ತಾರೆ, ಪೂಜೆ ಮಾಡ್ತಾ ಇದ್ದಾರೆ. ಅಲ್ಲ, ಹೆಣ್ಮಕ್ಳು ಮಾಡ್ಕೊಂಡಿರ್ತಾರೆ ಖರೆ, ಹೆಣ್ಮಕ್ಳದ ಒಂಥರ ಅದು ಏನೋ ಡಿಫ್ರೆಂಟ್ ಅನಿಸ್ತದ. ಅಲ್ಲ, ನಾನು ನಿಮ್ಗೆ ಬಯಾಕಂತ ಹೇಳ್ತಾ ಇಲ್ಲ. ಇನ್ನೂವರೆಗೂ ನನಗೆ ಹೇರ್ ಡ್ರೈ ಏನ್ರಿ ಹೇಳಿ ಹೇರ್ ಡ್ರೈ ಮಾಡ್ಕೊಳ್ಳೋಂಥ ಪ್ರಸಂಗ ನನಗೆ ಇನ್ನೂ ಬಂದಿಲ್ಲ ಖರೆ. ಅದು ಹೆಣ್ಮಕ್ಳು ಹಚ್ಕೊಂಡಿರ್ತಾರಲ್ಲ, ನಂಗೆ ಏನೋ ಬ್ಯಾರೇನ ಅನಿಸ್ತದ, ಅದು ಏನೋ ಮುಖಾನ ಬೇರೆ ಅನಿಸ್ತದ ಅವ್ರದ್ದು. ಖರೆ ಹೆಂಗೆ ಮೇಂಟೈನ್ ಮಾಡ್ತಾರೆ, ಹೆಂಗೆ ಹಚ್ಕೋತಿರ್ಬೇಕಂತ ಅವ್ರು. ಹಾಂ, ಅದು ಭಾಳ ಕಷ್ಟ ಇದೆ. ನೀವೇ ಹಿಂಗೆ ಮಾಡ್ಕೋತೀರಲ್ಲ, ಎಷ್ಟು ಇದು ಮಾಡ್ಕೊಂಡು ಮಾಡ್ಕೊಂಡಿರ್ತೀರಾ?
ಬಟ್ ನಾವು ಆ ಕಡೆ ನಾವು ಬೇರೆ ಹಚ್ಕೋದಿಲ್ಲ, ಹೆಣ್ಮಕ್ಳಾಗಲಿ ಗಂಡ್ಮಕ್ಳಾಗಲಿ.
ಹಾಂ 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 ಅದು
ನಾವು ಹಂಗೆ ಇಷ್ಟಾನು ಆಗೋದಿಲ್ಲ. ಆಮೇಲೆ ಹಂಗೆ ಸಪ್ಪ ಅಂತ ಬಿಡ್ಕೊಳ್ಳೋದಿಲ್ಲ. ನಾವು ಹಚ್ಚಿದ್ರು ಹಚ್ಚಿದಂಗೆ ಕಾಣಿಸ್ಬಾರ್ದು.
ಹೌದು ಹೌದು. ಹಾಂ, ಹಂಗೆ ಅದಕ್ಕೆ ನಿಮ್ಗೆ ಎಲ್ಲರೂ ಕೇಳ್ತಾರಲ್ಲ, ಎಷ್ಟು ವಯಸ್ಸು ಇಷ್ಟು ಸಣ್ಣವ್ರದೇರಿ, ಇಷ್ಟು ವಯಸ್ಸು ಇಷ್ಟು ಸಣ್ಣವ್ರದೇರಿ ಅಂತ.
ಅದು ಎರಡು ದಿವಸ ಬಂದು ನಡೆಯೋದು ಕರೆ ನಡೀತು.
ಹ್ಞೂ, ಅದೇ ಸ್ವಲ್ಪ ವೈಟ, ಸ್ವಲ್ಪ ಕರಿ. ಈಗ ನೀವು ಮತ್ತೆ ಕೆಲಸ ಮ್ಯಾಲೆ ಮುಗ್ದಿಲ್ಲ, ಮ್ಯಾಲಿನ ಕೆಲಸ ಏನು?
ಹಾಂ.
ಚಿನ್ನ ಜೊತೆ ಮಾತಾಡ್ಕೋತ ಏನು ಮೊಬೈಲ್ ನೋಡ್ಕೊತ ಬಂದೆ, ಪಟ್ನ ಉಕ್ಕು ಬಂದು ಬೀಳ್ತೈತಿ ಈಗ. ತಯಾರಿ ಆಗ್ಬೇಕು ನೀವು.
ಅದೇನು ಬೇಕಾದ್ರೂ ಮಾಡ್ಕೊಂಡು ಅದು ಎರಡು ಕಡೆ ಬಂದ್ರು.
ಈ ಥರ ಸೀರೆ ತೊಗೊಂಡಿದ್ದೀನಿ ಅವ್ರಿಗೆ, ಅವ್ರು ಚಂದ ಕಾಣಿಸ್ತದೆ. ನಾವು ಬಿ ಎಸ್ ಸಿಗೆ ಹೋದಾಗ ಸೀರೆಗಳು ತಂದೆ ಇಟ್ಟಿರ್ತೀವಿ ಭಾಳಷ್ಟು. ಯಾಕಂದ್ರೆ ಹಿಂಗೆ ಫಂಕ್ಷನ್ ಇದ್ದಾಗ ಅವಾಗ ಹೋಗಿ ತೊಗೊಂಬರೋಕು ನಮ್ಗೆ ಟೈಮ್ ಸಿಗಲ್ಲ. ಬ್ಲೌಸ್ ಪೀಸ್ ಇದೆ, ಇಲ್ಲಿ ಟಾವೆಲ್ ಟೋಪಿ ಇದೆ. ಮತ್ತು ಇಪ್ಪತ್ತೈದು ವರ್ಷದ ಮದ್ವೆದ ಆ್ಯನಿವರ್ಸರಿ ಐತಿ. ಇಬ್ಬರು ಜೋಡಿಯವ್ರಿಗೆ ಉಡುಗೊರೆಯನ್ನು ಕೊಟ್ಟ ಆಶೀರ್ವಾದ ಮಾಡಿ ಬರೋಣ ಅಂತ. ಮತ್ತು ಹೂ ಇದೆ ಇಲ್ಲಿ, ಎಷ್ಟೊಂದು ಹೂ ತೊಗೊಂಬಂದಿದ್ದಾರೆ ನೋಡಿ ಚಿನ್ನು. ನನಗೂ ಸ್ವಲ್ಪ ಹೂ ಇಟ್ಕೋತೀನಿ, ಮತ್ತು ಅವರ ರಾಜಶ್ರೀ ಅವ್ರಿಗೂ ಸ್ವಲ್ಪ ಹೂ ಕೊಡ್ತೀನಿ. ಮತ್ತು ಆಮೇಲೆ ಒಂದು ಸ್ವಲ್ಪ ಚಾಯ್ ಮಾಡಿದ್ದೀನಿ ಅಲ್ಲಿ, ಪಟ್ನ ಚಾಯ್ ಕುಡ್ದು ಒಂದು ಗಂಟೆ ತನಕ ಬರ್ರಿ ಅಂತ ಹೇಳ್ಯಾರ. ಪಟ್ನ ರೆಡಿ ಆಗಿಬಿಡ್ತೀನಿ ಈಗ. ಒಂದು ಹನ್ನೆರಡು ಗಂಟೆ ಆಗೈತಿ, ಒಂದು ಆಗ್ತದೆ ನಂಗೆ ರೆಡಿ ಆಗೋ ತನಕ. ಎಲ್ಲಿ ಹಚ್ಚಿಬಿಟ್ಟಾರ ಚಿನ್ನು ನಮಗೆ. ಇಲ್ಲಿಂದ ಇಲ್ಲೇ ತಗೋ, ನೀನ ಕೆಳಗಿಳಿದ ಗಾರ್ಡನ್ದಾಗ ಹೋಗಬೇಡ ಅಂತ ಹೇಳಿ ಈ ರೀತಿ ಎಲೆಗಳನ್ನು ನಾನು ಅವ್ರಿಗೆ ಇದನ್ನು ತೊಗೊಂಡೇನೆಲ್ಲ ಉಡಿ ಅದ್ರೊಳಗೆ ಎಲೆ ತೊಗೋತೀನಿ, ಫ್ರೆಶ್ ಎಲೆ ಅದಾವ. ಅದಕ್ಕೆ ಇಲ್ಲಿಂದ ಇಲ್ಲೇನ ಅದ್ರ ಸಲುವಾಗಿ ಹಚ್ಚಿಬಿಟ್ಟಿದ್ದೀವಿ. ಈ ರೀತಿ ಎಲ್ಲ ಅದಾವ ನೋಡಿ ಎಲೆ, ಈ ರೀತಿ ಎಲೆ ಅದಾವ. ಇಲ್ಲಿಂದ ಇಲ್ಲೇ ತೊಗೊಳೋದು, ಮಾರ್ಕೆಟ್ಗೆ ಹೋಗೋದಿಲ್ಲ ಏನಿಲ್ಲ.
ಸ್ವಲ್ಪ ಹೂವು ಅವ್ರಿಗೂ ಇಟ್ಕೊಂಡೆ, ನಂಗೆ ಸ್ವಲ್ಪ ಇಟ್ಟಿದ್ದೀನಿ. ಇಲ್ಲಿ ಹೂವು ಇಟ್ಟಿದ್ದೀನಿ ಬ್ಯಾಗ್ ಒಳಗೆ. ಮತ್ತು ಇದಷ್ಟು ಇಟ್ಟೆ ಬಿಡ್ತೀನಿ ಎಲೆ, ಯಾಕಂದ್ರೆ ಟೈಮ್ ಸಿಗಲ್ಲ, ಆಮೇಲೆ ಗಡ್ಬಡಿ ಗಡ್ಬಡಿ ಆಗ್ತದಂತ ಹೇಳಿ ನಾ ಏನು ಮಾಡ್ತೀನಿ, ಮುಂಚೆನ ಆಯಾರ್ದು ಏನು ಇದೆಯಲ್ಲ ಆ ಚೀಲಾನ ಬ್ಯಾಗನ್ನು ಮುಂಚೆನೇ ರೆಡಿ ಮಾಡಿ ಈ ರೀತಿ ಇಟ್ಬಿಡ್ತೀನಿ. ಯಾವಾಗಲೂ ಭಾಳ ಅವಸರ ಆಗ್ತದೆ, ನನಗೆ ಗೊತ್ತೇ ಇದೆ ಅದು. ಅದ್ರ ಸಲುವಾಗಿ ಈ ರೀತಿ ರೆಡಿ ಮಾಡಿ ಇಟ್ಟೆ ಅಂದ್ರೆ ಪಟ್ನ ರೆಡಿಯಾಗಿ ಬಂದಮೇಲೆ ಈ ಥರ ಮಾಡ್ಕೊಂಡು ಕೊಡೋಕೆ ಹೋಗ್ಬೇಡ್ರಿ ನೀವು ಯಾರೂ ಆದ್ರೂ ನೀವು. ಯಾಕಂದ್ರೆ ನಾನು ಇದೇನು ಎಲ್ಲರಿಗೂ ಗೊತ್ತೇ ಇರ್ತದೆ, ಹೇಳ್ತಾ ಇದ್ದೀನಿ ಅಂತ ಏನು ಇದು ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ. ಯಾಕಂದ್ರೆ ಏನಾಗ್ತದೆ, ಈ ರೀತಿ ಹಿಂಗೆ ಮಾಡೋದ್ರಿಂದ ಏನಾಗ್ತದೆ, ನಮಗೆ ರೆಡಿ ಆದಮೇಲೆ ಬಗ್ಗೋದು ಮಾಡೋದು, ಆ ಜಗ್ಗು ಈ ಜಗ್ಗು ಅಲ್ಲಿಡು ಇಲ್ಲಿಡು, ಭಾಳ ಜನ ನಾವು ಹೆಣ್ಮಕ್ಳು ಅದೇ ರೀತಿ ಮಾಡ್ತೀವಿ. ಅದಕ್ಕೆ ನೀವು ಏನು ಮಾಡಿ ಆ ಥರ ಮಾಡಕ್ಕೆ ಹೋಗ್ಬೇಡಿ. ಮೊದಲು ರೆಡಿ ಆಗೋಕ್ಕಿಂತ ಮೊದಲು ಏನೇನು ಅದಾವಲ್ಲ ಸಾಮಾನು ಒಂದು ಸೈಡಿಗೆ ತೆಗೆದಿಡ್ರಿ. ನೀವು ತೊಗೊಂಡು ಹೋಗುವ ಏನೋ ಅವ್ರಿಗೆ ಆಯರ್ ಕೊಡೋದು ಏನೇ ಇರಲಿ ನಿಮ್ದು ಒಂದು ಸೈಡಿಗೆ ಇಟ್ಬಿಡಿ. ಆಮೇಲೆ ಅವರಿಗೆ ನೀವು ರೆಡಿಯಾಗಿ ಖುಷಿ ಖುಷಿಯಿಂದ ಹೋಗಿ. ಯಾಕಂದರೆ ರೆಡಿಯಾಗಿ ನೀವು ಆ ರೀತಿ ಮಾಡ್ಕೋತ ಕೂತ್ರೆ ಏನಾಗ್ತದೆ, ಟೆನ್ಷನ್ ಆಗ್ತದೆ ತಲೆಗೆ. ಮತ್ತು ಯಾವುದು ಖುಷಿಯಿಂದ ಹೋಗೋ ಕೆಲಸ ನಮಗೆ ಕಿರಿಕಿರಿ ಮಾಡ್ಕೊಂಡು ಹೋಗೋದು ಬೇಡ. ಮುಂಚೆನೇ ನೀವು ತೆಗೆದು ಇಡಬೇಕಾದ್ರೆ, ಒಂದು ಬ್ಲೌಸ್ ಪೀಸ್ ಹುಡ್ಕಾಡ್ಬೇಕಾದ್ರೆ, ಸೀರೆ ಹುಡ್ಕಾಡ್ಬೇಕಾದ್ರೆ, ಟಾವೆಲ್ ಟೋಪಿ ಹುಡ್ಕಾಡ್ಬೇಕಾದ್ರೆ ಎಲ್ಲ ನಿಮ್ಗೆ ಟೈಮ್ ಹತ್ತತಾವ. ಅದಕ್ಕೆ ಸ್ವಲ್ಪ ಬೇಗ ತೆಗೆದಿಡ್ರಿ. ಬೇಗ ತೆಗೆದಿಟ್ಟು ಪಟ ಪಟ ಚಲೋ ಹಂಗೆ ರೆಡಿಯಾಗಿ ಫಂಕ್ಷನ್ಗೆ ಹೋಗ್ರಿ. ಮತ್ತು ಏನು ಹೇಳ್ತಾ ಇದ್ದೀನಿ ಗೊತ್ತಾ, ಎಷ್ಟೊಂದು ಸೀರೆಗಳು ಇರ್ತಾವೆ ನಿಮ್ಮ ಕಡೆ, ಎಷ್ಟೊಂದೆಲ್ಲ ಇರ್ತದೆ, ಎಷ್ಟು ಖುಷಿಯಿಂದ ರೆಡಿಯಾಗಿ ಹೋಗೋದಿರ್ತದೆ. ಯಾರೂ ಹಾಗೆಲ್ಲ ಮಾಡೋಕೆ ಹೋಗಬೇಡಿ. ಒಂದು ತುರ್ಬ ಕಟ್ಕೊಳ್ಳೋದು, ಒಂದು ಡ್ರೆಸ್ ಹಾಕ್ಕೊಳ್ಳೋದು, ಒಂದು ಬಂದು ಬಿಡೋದು, ಹಂಗೆ ಮಾಡೋಕೆ ಹೋಗಬೇಡಿ. ಯಾಕಂದ್ರೆ ಮನೆಯವರು ಮನೆಯವ್ರ ಕಡೆ ಎಷ್ಟೊಂದು ಹಬ್ಬಕ್ಕೆಲ್ಲ ಸೀರೆಗಳು ತೊಗೊಂಡಿರ್ತೀವಿ, ಎಷ್ಟೊಂದು ಉಡುಗೊರೆಗಳನ್ನ ತೊಗೊಂಡಿರ್ತೀವಿ, ಎಷ್ಟೊಂದು ಬಂಗಾರ ಕೊಡಿಸಿರ್ತಾವೆ. ಯಾಕೆ ಆಲಸ್ ಮಾಡೋದು? ಎಷ್ಟಾಗ್ತದಲ್ಲ ಅಷ್ಟು ನಮ್ಮ ಕೈಯಿಂದ ಅದೆಲ್ಲ ಹಾಕೊಳ್ಳೋದು ನಾವು. ಅವ್ರು ಕೊಡ್ಸಿದಾರ ಅಂದಮೇಲೆ ಅದೇನು ಇಡಾಕದ? ಹಾಂ, ಇಡಾಕಲ್ಲ, ಅದು ನಮಗೆ ಹಾಕೊಳಕಂತ ಐತಿ. ಅದಕ್ಕೆ ಏನು ಮಾಡ್ರಿ, ಟೈಮ್ ತಕ್ಕೊಳ್ರಿ, ಬೇಗ ಹೇಳ್ರಿ, ಮತ್ತು ಚಂದಂಗೆ ರೆಡಿಯಾಗಿ ಬರ್ರಿ. ನಿಮ್ಮ ಕೈಯಿಂದ ಎಷ್ಟಾಗ್ತದೆ, ಭಾಳ ಅಂದ್ರೆ ಭಾಳ ಹೀರೋಯಿನ್ ಥರ ರೆಡಿ ಆಗೋದೇನು ಬೇಕಾಗಿಲ್ಲ, ಇರೋದ್ರೊಳಗೆ ಸ್ವಲ್ಪ ರೆಡಿಯಾಗಿ ಬರ್ರಿ ಅಲ್ಲ. ಯಾಕಂದ್ರೆ ಅದು ಖುಷಿ ಇರ್ತದಲ್ಲ, ರೆಡಿ ಆದಮೇಲೆ ನಿಮ್ಗೆ ಗೊತ್ತಾಗೋದು. ಯಾಕಂದ್ರೆ ಒಬ್ಬೊಬ್ರು ಹೆಣ್ಮಕ್ಳು ಏನಂತಾರೆ, ಅಯ್ಯೋ ನಂಗೆ ರೆಡಿ ಆಗೋಕ್ಕಾಗಲ್ಲ, ನನಗೆ ಬೇಜಾರು, ನನಗೆ ಇದು ಹಾಕ್ಕೊಳಕ್ಕೆ ಬೇಜಾರು, ನಂಗೆ ಅದು ಹಾಕ್ಕೊಳಕ್ಕೆ ಬೇಜಾರು, ನನಗೆ ನನಗೆ ಇರೋದ್ರೊಳಗೆ ಹಿಂಗೆ ರೆಡಿ ಆಗ್ತೀನಿ, ಸೀರೆ ಗಲೀಜಾಗ್ತದೆ, ಅಲ್ಲಿ ಕುಂತ್ರೆ ಗಲೀಜಾಗ್ತದೆ, ಇಲ್ಲಿ ಕುಂತ್ರೆ ಗಲೀಜಾಗ್ತದೆ, ಇಲ್ಲಿ ನಿಂತ್ರೆ ಅಂತ. ಹಾಗಲ್ಲ, ಹರಿದೋಗುವಂಥ ವಸ್ತುಗಳು ಎಷ್ಟು ಜಪ್ಸೋದು ಹೇಳಿ, ಜಪ್ಸೋಣ, ಎಷ್ಟಾಗ್ತದೆ ನಮ್ಮ ಕೈಯಿಂದ ಅಷ್ಟ ಮಾಡೋಣ. ಅದು ಬ ಒಂಥರ ಹಿಂಗೆ ಹಿಡ್ಕೊಂಡು ಹಿಂಗೆ ಮಾಡ್ಕೊಂಡು ಹಿಂಗೆ ಮಾಡ್ಕೊಂಡು ಅದು ಅಲ್ಲಿ ಇದಾಗ್ತದೆ ಇಲ್ಲಿ ಇದಾಗ್ತದೆ ಅಂತ ಹಾಗೆಲ್ಲ ಮಾಡೋಕೆ ಹೋಗಬೇಡಿ. ಯಾಕಂತಂದ್ರೆ ಎಲ್ಲ ಇರೋದೆಲ್ಲ ನಮ್ಮ ಸಲುವಾಗಿ ಅದಾವ. ಅಂಗಡಿಗಳು ಭಾಳಷ್ಟಲ್ಲಿ ಹೊಸ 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 ಎಲ್ಲ ಸೀರೆಗಳನ್ನು, ಬಟ್ಟೆಗಳನ್ನು, ಉಡುಗೊರೆಗಳನ್ನೆಲ್ಲ, ಬಂಗಾರ ಸಾಮಾನೆಲ್ಲ ರೆಡಿ ರೆಡಿ ಮಾಡ್ತಾ ಇದ್ದಾರೆ. ಎಲ್ಲ ತಗೊಳ್ಳೋನು, ಮಾಡೋನು, ಖುಷಿಯಿಂದ ಇರೋನು, ಕಷ್ಟಪಟ್ಟು ದುಡಿಯೋನು, ಎಷ್ಟಾಗ್ತದಷ್ಟು ನಮ್ಮ ಕೈಯಿಂದ ದಿನಗಳನ್ನು ಎಂಜಾಯ್ ಮಾಡೋನು. ಮತ್ತು ಈಗ ಪಟಾಫಟ್ ಅಂತ ರೆಡಿ ಆಗೋನು.
ಬಂದ ಮಾಡಿಬಿಟ್ಟಿದ್ದೆ. ಪಟ್ ಪಟ್ ಪಟಾಪಟ್ ರೆಡಿ ಆಗೋಣಂತ ಪಟಾಪಟ್ ನೀರ ತುಂಬಿ ಬಿಟ್ಟಿತ್ತು. ಆವಾಜ್ ಬಂತು. ಆವಾಜ್ ಬಂದ ತಕ್ಷಣ ಇಲ್ಲಿ ಓಡಿ ಬಂದೆ. ನೀರು ಬೀಳ್ತಾ ಇದಾವೆ ನೋಡಿ ಇಲ್ಲಿ, ಟಾಕಿ ತುಂಬಲ್ಲ ಆಯ್ತು. ನೀರಿನ ಒಂದು ದೊಡ್ಡ ಜವಾಬ್ದಾರಿ ಕೆಲಸ ಆಯಿತು. ಈಗ ಪಟ ಪಟ ರೆಡಿ ಆಗೋಣ. ಚಾಯ್ ಎಷ್ಟು ಕುಡೋದು? ಒಂದು ಹತ್ತಾಯ್ತು ಈಗ. ನಾನು ಈ ರೀತಿ ರೆಡಿಯಾಗಿದ್ದೀನಿ. ಚಿನ್ನಂದ ಎಲ್ಲ ಆಶೀರ್ವಾದಲೆ ಹೂವನ್ನು ತೊಗೊಂಬಂದಿದ್ದಾರೆ. ಮತ್ತು ಎಲ್ಲ ಈ ರೀತಿ ರೆಡಿ ಆಗೋ ಕಾರಣ ಚಿನ್ನುನ ಕುಂಕುಮ, ಕಿವಿದ, ಮೂಗಿಂದ ಮಂಗಳಸೂತ್ರ, ಸೀರೆ ಎಂಬ್ರಾಯ್ಡ್ರಿ ಮಾಡಿದ ಬ್ಲೌಸು, ಪ್ರತಿಯೊಂದು ಎಲ್ಲ ಎಲ್ಲ ಚಿನ್ನೊಂದು ಆಶೀರ್ವಾದ ಇದೆ. ಟೈಮ್ ಆಗೈತಿ, ನಡೀರಿ ಈಗ ಅಲ್ಲಿ ಹೋಗೋಣ, ಏನೇನಾಗ್ತದ ನೋಡೋಣ. ಎಲ್ಲ ಬ್ಯಾಗೆಲ್ಲ ತಗೋತೀನಿ. ಚಿನ್ನೂ ಆಮೇಲೆ ಬರ್ತಾರಂತ ಅವರು, ನಾ ಆಮೇಲೆ ಫೋನ್ ಮಾಡಂತ ಇದ್ದಾರೆ ನಂಗೆ. ರೆಡಿಯಾಗಿ ಆಮೇಲೆ ಅಲ್ಲೆಲ್ಲ ನೋಡ್ಕೊಂಡು ಅವ್ರಿಗೆ ಫೋನ್ ಮಾಡ್ತೀನಿ, ಅವ್ರು ಬರಲಿ ಅವಾಗ. ಒಂದೂವರೆ ಆಗೈತಿ. ನಂಗಂತೂ ಭಾಳ ಹೆವಿ ಊಟ ಮಾಡೋಕ್ಕಾಗಲ್ಲ, ಯಾಕಂದ್ರೆ ಜುಂಬಾಗ ಹೋಗ್ಬೇಕಾಗ್ತದೆ. ಐದೂವರೆಗೆ ಅಂದರೆ ಇಲ್ಲಿಂದ ಬಿಡಬೇಕು. ಅದಕ್ಕೆ ಲೈಟಾಗಿ ಎಷ್ಟಾಗ್ತದೆ ಅಷ್ಟು ಊಟ ಮಾಡಿ. ಈಗ ಟೈಮ್ ನಾಲ್ಕೂವರೆನ ಆಗ್ಬಿಡ್ತು ನೋಡಿ. ಮತ್ತು ಈಗ ಚಿನ್ನು ಹೊರಗಡೆ ಹೋಗೋರು ಅದಾರಂತ, ಅವ್ರದ್ದು ಕೆಲಸ ಅದಾವಂತ, ಅವೆಲ್ಲ ಮಾಡ್ಕೋತಾರಂತ. ಬಟ್ಟೆ ಚೇಂಜ್ ಮಾಡಿ ಫಂಕ್ಷನ್ ವಿಡಿಯೋನ ನಾನು ಸಪ್ರೇಟಾಗಿ ಬಿಡ್ತೀನಿ. ನನ್ನ ಲಾಗ್ ಏನಿದೆಯಲ್ಲ ಲಾಗ್ ಸಪ್ರೇಟಾಗಿ ಬರ್ತದೆ. ನಾನು ಈ ಡ್ರೆಸ್ ಚೇಂಜ್ ಮಾಡ್ತೀನಿ, ಆಮೇಲೆ ಮತ್ತೆ ನಿಮ್ಗೆ ಸಿಗ್ತೀನಿ. ಚಿನ್ನು ಬಂದ ಬಿಟ್ರಲ್ಲ ಎಷ್ಟು ಬೇಗ. ಏನು ರೀ ಚಿನ್ನು ಇದೆ? ಪಾಪ ಅವ್ರದ್ದು ಕೆಲಸ ಒಳಗೆ ಬ್ಯುಸಿ ಅದಾರ. ಏನು ಕೆಲಸ ಅಂತ ಆಮೇಲೆ ಹೇಳ್ತೀವಿ. ಆಯ್ತು ನೋಡಿ, ಫಂಕ್ಷನ್ ಒಳಗೆ ಹಾಕೊಂಡು ಹೋಗುವಾಗ ಎಷ್ಟು ಚಂದ ಅನಿಸ್ತದೆ. ಈಗೆಲ್ಲ ತಲೆ ಒಳಗಿನ ತೆಗೆದೆ ಬಾಡೈತಿ. ಹೂವು ಅಂತಂದ್ರೆ ಹಿಂಗೆ ಇರ್ತದೆ. ಅರಳಿದಾಗ ಇದು ಮಾಡಿದಾಗ ಎಷ್ಟು ಅದಕ್ಕೆ ಬೆಲೆ ಇರ್ತದಲ್ಲ. ಈಗ ನೋಡಿ ಬಾಡಿದಾಗ ಹೆಂಗೆ ಕಾಣಿಸ್ತಾ ಇದೆ. ಹಿಂಗೆ ಇರ್ತದೆ ಮನಸ್ಸು. ಅದಕ್ಕೆ ಅದು ಬೆಲೆ ಯಾವಾಗ ಯಾವಾಗ ಬೇಕಲ್ಲ ಆವಾಗ ಬೆಲೆ ಇರೋದು ಅದಕ್ಕೆ. ಈಗ ನಾನು ಬಟ್ಟೆ ಚೇಂಜ್ ಮಾಡಿ ರೆಡಿ ಆದೆ. ಈಗ ಹಾಲದು ಕಾಸೋಣ. ಎಲ್ಲ ಅಲ್ಲಿ ಗ್ಯಾಸು ಸ್ಟಾರ್ಟ್ ಮಾಡಿದ್ದೀನಿ ಹಾಲಿಂದ. ಪಟ್ನ ಹಾಲು ಕಾಸಿ ಇವತ್ತು ನನಗೆ ಜುಂಬಾಗೂ ಹೋದೈತಿ. ಮತ್ತು ನಂದು ಇರೋದೇ ಇದೆ ಹಿಂಗೆ ಕಾರ್ಯಕ್ರಮಗಳು, ಇರೋದೇ ಕಾರ್ಯಕ್ರಮ ಅಂತಲೇ ನಾ ಜುಂಬಾ ಬಿಡೋಕ್ಕಾಗಲ್ಲ. ಮತ್ತು ಚಿನ್ನು ಅಲ್ಲಿ ಊಟ ಮಾಡಿದಾರ ಅಂತಲೇ ಚಿನ್ನುಗೆ ಈಗ ಸಾಯಂಕಾಲಗೆ ಇದೆಲ್ಲ ಕೊಡೋದು. ಸ್ಪೆಷಲ್ ಸ್ಪೆಷಲ್ ಚಟ್ನಿ ಮತ್ತು ಏನು ಇದದ ಇಲ್ಲಿ ಕೊತ್ತಂಬರಿ ಮತ್ತು ಗಜರಿ ಮತ್ತು ಸೌತೆಕಾಯಿ, ಮೆಂತ್ಯ ಸೊಪ್ಪು, ಆಮೇಲೆ ಹಾಲು ಕಾಶ ಆಯ್ತು ಈಗ. ಆಮೇಲೆ ಸಾರು ಬಿಸಿ ಮಾಡಿದ್ದೀನಿ ಈಗ. ಆಮೇಲೆ ಅಲ್ಲಿ ಏನೋ ಬಿ ಇದು ಬಿಸಿ ಮಾಡಿದೆ, ವಟಾಣಿ ಪಲ್ಯನೂ ಇದೆ. ಮತ್ತು ಗೋಡಿಕಾಯಿ ಪಲ್ಯ ಸಮೋಸ ಸಲುವಾಗಿ ಇಷ್ಟ ಐತಿ ಖರೆ ಇಟ್ಟಿದ್ದೀನಿ, ಆಕಿಗೆ ಇಷ್ಟ ಆಗ್ತದೆ ಅಂತ ಹೇಳಿ ಬಂದಮೇಲೆ ಸಾಯಂಕಾಲ ತಿಂತೇನೆ ಅಂದಾಳ. ಅನ್ನನೂ ಐತಿ ಸಾಯಂಕಾಲ, ಆಮೇಲೆ ಮೊಸರು ಐತಿ ಇಲ್ಲಿ. ಸಾಯಂಕಾಲಕ್ಕೆ ಏನು ಮಾಡೋಕೆ ನಂಗೀಗ. ನಂಗೆ ಜುಂಬಾಗ ರೆಡಿ ಆಗಬೇಕಾಗಿತ್ತು ಮೇನ. ಇನ್ನೊಂದು ಸ್ವಲ್ಪ ಹೊತ್ತು ಬಿಟ್ಟು ಚಾಯ್ ಮಾಡ್ಕೊಂಡು ಪಟ್ ಪಟ್ ಎಡಿಟಿಂಗ್ ಮಾಡ್ಕೋತೀನಿ ಈಗ ವಿಡಿಯೋನ. ನಾಳಿದ್ದು ವಿಡಿಯೋನ ಎಡಿಟಿಂಗ್ ಮಾಡ್ಕೋತೀನಿ. ಐದು ಗಂಟೆ ಆಗಾಗ ಬಂದದ.
ಚಿನ್ನು ಹೊರಗಡೆ ಹೋಗಿದಾರ, ಮತ್ತು ಎಷ್ಟು ಗಂಟೆಗೆ ಬರ್ತಾರೆ ನೋಡ್ಕೊಂಡು ಅವ್ರಿಗೆ ಕರಿಬೇಕು. ನನಗೆ ಆರು ಗಂಟೆ ತನಕ ಆದ್ರೂ ಜುಂಬಾಗ ಬಿಟ್ಟರೆ ಚಲೋ ಆಗ್ತೈತಿ. ನೋಡ್ತೇನೆ, ಅವ್ರಿಗೆ ಫೋನ್ ಮಾಡ್ತೀನಿ. ಮತ್ತು ಈಗ ಸದ್ಯಾಗ ನಾವು ಸ್ವಲ್ಪ ವಿಡಿಯೋಗಳು ಎಡಿಟಿಂಗ್ ಮಾಡ್ಕೊಂಡು ಪಟ ಪಟ ಆಮೇಲೆ ಸಿಗ್ತೀನಿ ನಿಮಗೆ. ಚಿನ್ನು ಏನೋ ಕೆಲಸ ಮಾಡೋಕೆ ಹೊರಗಡೆ ಹೋಗಿದ್ದಾರೆ. ಆರೂವರೆ ಆಯಿತು. ಇವತ್ತು ಕ್ಲಾಸ್ ನಂದು ಜುಂಬಾದ ತಪ್ಪಿ ಬಿಡ್ತು ಆಗ್ತದೆ ನೋಡಿ. ಎಡಿಟಿಂಗ್ ಮಾಡ್ಕೋತ ಸ್ವಲ್ಪ ಹಂಗೆ ಅಲ್ಲಿ ರೆಸ್ಟ್ ಮಾಡ್ಕೊತ ಕೂತಿದ್ದೆ. ಹಂಗೆ ನಿದ್ದೆ ಹತ್ತಿ ಬಿಟ್ಟಿತ್ತು. ಮತ್ತು ಟೈಮ್ ನೋಡ್ತಾ ಇದ್ದೀನಿ, ಆರೂವರೆ ಆಗದ. ಚಿನ್ನು ಹಿಂಗೆ ಮಾಡ್ತಾರೆ ನೋಡಿ, ಬಿಡಾಕ ಕರ್ಕೊಂಬರಾಕ ಆಯ್ತಂದ್ರೆ ಹಿಂಗೆ ಅವ್ರು ಇದ್ದಾಗ ನನಗೆ ಹೋಗಕ್ಕಾಗ್ತದ ಕ್ಲಾಸಿಗೆ. ಏನು ಮಾಡೋಕ್ಕಾಗಲ್ಲ ಈಗ, ಇರಲಿ ಪರವಾಗಿಲ್ಲ. ನಂದು ಏನೇನು ಕೆಲಸಗಳು ಅದಾವಲ್ಲ ಅದೆಲ್ಲ ಮುಗಿಸ್ಕೊತೀನಿ. ಹೌದ, ಮನ್ಯಾಗದೇನ ಅಪ್ಪ ಹೊರಗಡೆ ಹೋಗಿದಾರಲ್ಲ, ಸ್ವಲ್ಪ ಕೆಲಸ ಐತೆ ಅಂತ ಮಾಡ್ಕೊಂಬರಕ್ಕೆ ಹೋಗ್ಯಾರ. ನಾ ಇಲ್ಲೇ ಮನ್ಯಾಗ ಕೂತೇವೆ ನೋಡಿ ಇವತ್ತು. ಏನು ಮಾಡ್ತಿ, ಬಾ ಬಾ.
ನಾ ಕಾಳುಗಳ ಡಬ್ಬ ಇಲ್ಲೇ ಬಿಟ್ಟು ಹೋಗ್ಯಾರ.
ಹೌದ್, ನೀ ಕಾಳ್ಗೊಡವ ಇಲ್ಲೇ ಇಟ್ಟೋಗಿಲ್ಲ ಯಾಕೆ? ಆಮೇಲೆ ಫಂಕ್ಷನ್ ಮುಗಿಸ್ಕೊಂಬಂದ್ವಿ, ಅಪ್ಪ ಆ ಕಡೆ ಹೊರಗಡೆ ಹೋದ್ರು. ಆಮೇಲೆ ಎಲ್ಲ ಕುತ್ಕೊಂಡು ಅದೆಲ್ಲ ಕೆಲಸ ಮಾಡ್ಕೋಬೇಕಲ್ಲ ಅಲ್ಲಿ ಅದ ಅವ್ರು.
ಎಲ್ಲ ಅಲ್ಲೇ ನಮ್ಮಮ್ಮ ತಪ್ಪ ಹೋಗುದು.
ಹ್ಞೂ ಹಾಂ, ಅದಕ್ಕೆ ಮತ್ತೆ ಟೈಮ ಏಳು ಗಂಟೆ. ಅಪ್ಪು ಭೇಟಿಯಾಗಿದ್ದ, ದವಾ ಕೊಟ್ಟು. ನೀನು ಕಾಳದು ಅದಾವ ಊಟ ಮಾಡ್ಕೊ ನೀನು. ಟೈಮ್ ಏಳುವರೆ ಆಗೈತಿ ಈಗ. ನಿಂಗೆ ಈಗ ಚಲೋ ಅನ್ಸತೈತೆ ಒಂದು ಮುಖ ಅದು ಎಲ್ಲ, ಸ್ಕಿನ್ನದೆಲ್ಲ ಇದನ್ನು ಚಲೋ ಆಗೈತಿ. ಮತ್ತು ಬಟ್ಟೆನೂ ಸ್ವಲ್ಪ ಅಷ್ಟು ಇದನ್ನ ಆಗುವಲ್ಲು, ಚಲೋ ಅನ್ಸತ್ತಾವ ಇವು ಬಟ್ಟೆನೂ ಈಗ. ಅದ ಎಲ್ಲ ಜ್ಯೋತಿ ಬೀಳತ್ತಿದ್ದವು ಬೇರೆ ಬಟ್ಟೆ ಅದು ಎಲ್ಲ, ಇದು ಕರೆಕ್ಟ್ ಆಗೈತಿ ಮತ್ತು ಚಲೋ ಅನ್ಸತೈತಿ ನಿಂಗೆ.
ಹ್ಮ್.
ನಿಂಗೆ ಹೆಂಗೆ ಅನಿಸ್ತಾ ಇದೆ ಬೆಳಿಗ್ಗೆ ನೀ ಆಮ್ಲೆಟ್ ಹತ್ತಿ ಭಾಳ ದಿನದ ನಂತರ ನೀ ಆಮ್ಲೆಟ್ ತಿನ್ನಾತಿ, ಆಮೇಲೆ ಕಾಳುಗಳು ಅವೆಲ್ಲ ತಿನ್ನಾತಿ. ಮತ್ತು ಇವತ್ತು ಕಾಳು ಬಿಟ್ಟು ಹೋದಿ ಮನ್ಯಾಗ. ಮತ್ತು ಈಗ ಬಂದ್ಮೇಲೆ ಮತ್ತು ಕಾಳು ರೆಡಿ ಮಾಡಿ ಗಂಟು ಕಟ್ಟಿ ಅಲ್ಲೆಲ್ಲ ರೆಡಿ ಮಾಡಿನೂ ಇಟ್ಟು. ನಿನಗೆ ಬದಲಾವಣೆ ನನಗೆ ನನ್ನ ಅನ್ಸೋ ಮಟ್ಟಿಗೆ ಹಾಸ್ಪಿಟಲ್ಗೆ ಹೋಗಿ ಬಂದಾಗಿಂದ ನಿನ್ನೊಳಗೆ ನಾ ಭಾಳಷ್ಟು ಬದಲಾವಣೆಗಳು ನೋಡಿದೆ. ಅಂದ್ರೆ ಹಿಂಗೆ ಶಾಂತಾಗಿ ಕೂ ಸಮಾಧಾನಾಗಿ ಶಾಂತಾಗಿ, ಆಮೇಲೆ ಒಂಥರ ಅಂದ್ರೆ ಮುಖ ಆದ್ಮೇಲೆ ಹಿಂಗೆ ಖುಷಿ ಅನಿಸ್ತಾ ಇದೆ, ಕಳೆ ಅನಿಸ್ತಾ ಇದೆ. ಇಲ್ಲಾಂದ್ರೆ ಭಾಳ ಏಕ್ದಮ್ ನೀ ಒಂಥರ ಚಿಡ್ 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 ಆಗಿತ್ತು ನಿನಗೆ. ಅದು ನನ್ನ ಅನ್ಸೋ ಮಟ್ಟಿಗೆ ಪಿಂಪಲ್ಸ್ ಬಂದಮೇಲೆ ಮುಖದ ಮೇಲೆ ಅದು ಕನ್ನಡಿ ಒಳಗೆ ನೋಡಂತಲೇ ಆ ರೀತಿ ಆಗತ್ತಿತ್ತು ನಿನಗೆ. ಏನು ಗೊತ್ತಿಲ್ಲ ನನಗೆ ಖರೆ. ಈಗಂತೂ ನಿನ್ನ ಮುಖ ಪೂರ್ತಿ ಕ್ಲಿಯರ್ ಆಗಿ.
ನಂದು ಫಿಫ್ತ್ ಸ್ಟ್ಯಾಂಡರ್ಡ್ದಿಂದ ಐತೆ, ಅದಕ್ಕೇನು ಸಂಬಂಧ?
ಏನು ಫಿಫ್ತ್ ಸ್ಟ್ಯಾಂಡರ್ಡ್ದಿಂದ?
ಗುಳ್ಳಿ.
ಅದೇ ಖರೆ, ಈಗೆಲ್ಲ ಕ್ಲಿಯರ್ ಆಯ್ತಲ್ಲ ಮುಖ ಎಲ್ಲ. ಈಗ ಎಷ್ಟು ಕೆಂಪು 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 ಎಲ್ಲ ಕನ್ಸಿದ್ದೆಲ್ಲ ಪ್ಲೇನ್ ಆಗೈತಿ ಈಗ. ಚಲೋ ಅನಿಸ್ತಾ ಇದೆ. ಮತ್ತು ಅದು ಕಂಟಿನ್ಯೂ ಮಾಡು. ಮತ್ತು ನಿಂದು ಈಗ ಮತ್ತೇನೇನು ಮಾಡೋದೈತೆ ಮಾಡ್ಕೋ. ನೀ ಮತ್ತೇನು ಅಭ್ಯಾಸ ಮಾಡಾಕಿದಿ ಮಾಡ್ಕೋ. ಅಪ್ಪು ಅಂತೂ ಇವತ್ತು ನೈಟ್ ಡ್ಯೂಟಿ ಐತೆ ಅಪ್ಪಂದು. ಈಗ ನೈಟ್ ಡ್ಯೂಟಿ ಮುಗಿಸ್ಕೊಂಡು ಅವ ಬರಾಕ ಲೇಟ್, ನಾಳೆ ಬರ್ತೇನಂತ ಹೇಳ್ಯಾನ. ಅಪ್ಪನೂ ಬರಾಕ ನನ್ನ ಅನ್ಸೋಟಿಗೆ ಮೋಸ್ಟ್ಲಿ ಟೈಮ್ ಆಗ್ತದೆ, ಯಾಕಂದ್ರೆ ಅವ್ರಿಗೆ.
ಇಲ್ಲ, ಅವ್ರ ಅಂಗಡಿ ಬಂದ್ ಮಾಡಿ ಹೋಗ್ತಾನೆ.
ಹಾಂ ಹೌದಾ, ಆಯಿತು ನೋಡೋಣ.
ಹ್ಮ್.
ಫಂಕ್ಷನ್ ವಿಡಿಯೋ ಏನಿದೆ ಅಲ್ಲ, ಅದನ್ನು ನಾನು ಸಪ್ರೇಟ ಮಾಡ್ತೀನಿ. ಯಾಕಂದ್ರೆ ಭಾಳ ಜನ ಶೇರ್ ಮಾಡ್ತಾರೆ ಎಲ್ಲರಿಗೂ. ಅದ್ರ ಸಲುವಾಗಿ ಈ ಡೈಲಿ ಲಾಗ್ ಒಳಗೆ ಅದು ಫಂಕ್ಷನ್ ವಿಡಿಯೋ ಹಾಕೋ ಸರಿ ಅನ್ಸಲ್ಲ ಅಂತ ಹೇಳಿ ನಾನು ಆ ವಿಡಿಯೋನ ಸಪ್ರೇಟ ಮಾಡಿ ಸಪ್ರೇಟ ನಿಮಗೆ ಬಿಟ್ಟಿರ್ತೀನಿ. ನಾನು ಈ ವಿಡಿಯೋನ ಇಲ್ಲೇ ಮುಗಿಸೋಣ ಅಂತ ಇದ್ದೀನಿ.
ನಂದು ಏನೇನು ಕೆಲಸಗಳು ಅದಾವಲ್ಲ ಎಲ್ಲ ಮಾಡ್ಕೊಂಡು, ಅಂದರೆ ಟೈಮ್ ಇದೆ ಸ್ವಲ್ಪ, ಮತ್ತೇನೇನು ಬೇರೆ ಬೇರೆ ಎಲ್ಲ ನಂದು ತೆಗೆದಿಡೋದು ಸಾಮಾನು ಅವು ಇವು ಕೆಲಸಗಳು ಅದಾವ ಮಾಡ್ಕೋತೀನಿ. ಮತ್ತು ಈ ವಿಡಿಯೋನ ನಾನು ಇಲ್ಲೇ ಮುಗಿಸ್ತೀನಿ. ನನಗೆ ಗೊತ್ತದ ನಿಮಗೆ ಇಷ್ಟ ಆಗ್ತದ, ಭಾಳಷ್ಟು ಎಲ್ಲರೂ ಇಷ್ಟಪಟ್ಟು ವಿಡಿಯೋಗಳು ನಮ್ಗೆ ನೋಡ್ತಾ ಇದ್ದೀರಾ, ಶೇರು ಮಾಡ್ತಾ ಇದ್ದೀರಾ, ಕಮೆಂಟ್ಗಳು ಮಾಡ್ತಾ ಇದ್ದೀರಾ, ಈ ಮನೆ ಮಗಳನ್ನ ಹಿಂಗೆ ಸಪೋರ್ಟು ಮಾಡ್ತಾ ಇದ್ದೀರಾ. ಒಳ್ಳೆ ಒಳ್ಳೆ ವಿಡಿಯೋಗಳು ನಿಮ್ಮ ಸಲುವಾಗಿ ನಾನು ತೊಗೊಂಬರ್ತೀನಿ. ಮತ್ತೆ ಅಷ್ಟೋ ತನಕ ನಮ್ಮ ಬಹಳಷ್ಟು ವಿಡಿಯೋಗಳು ಅದಾವ. ಹೊಸವಾಗಿ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿದ್ದೀರಲ್ಲ, ನಿಮ್ಮ ಎಲ್ಲರಿಗೂ ಹೇಳ್ತಾ ಇದ್ದೀನಿ, ನಮ್ಮ ಬಹಳಷ್ಟು ವಿಡಿಯೋಗಳು ಅದಾವ, ನೋಡ್ಕೊಂಬರ್ರಿ. ಸಬ್ಸ್ಕ್ರೈಬರ್ ಆಗಿ ಸಲುವಾಗಿ ನಮ್ಮ ಕಡೆಯಿಂದ ನಿಮ್ಗೆ ಬಹಳಷ್ಟು ಧನ್ಯವಾದ ನೋಡಿ. ಮತ್ತು ವಿಡಿಯೋ ನೋಡಿ ಸಲುವಾಗಿನೂ ನಮ್ಮ ಕಡೆಯಿಂದ ನಿಮ್ಗೆ ಬಹಳಷ್ಟು ಧನ್ಯವಾದ ನೋಡ್ರಿ.